ನಮ್ಮಮ್ಮನಿಗೆ ಮಂಚೂರಿ ಅಂದರೆ ತುಂಬಾ ಇಷ್ಟ. ಯಾವಾಗ ಮಾಡಿದ್ರು ಅಥವಾ ಯಾವಾಗ ಕೊಡಿಸಿದ್ರು ನನ್ನ ಫೇವ್ರೆಟ್ ಅಂತ ಇಷ್ಟಪಟ್ಟು ಮನಸ್ಸಿಂದ ತಿನ್ನೋರು. ಬಟ್ ಇವಾಗಿರೋ ಪೊಸಿಷನಲ್ಲಿ ನಾವು ಅವ್ರಿಗೆ ಒಂದು ಹನಿ ಎಣ್ಣೆನೂ ಕೊಡಬಾರ್ದು ಅಂತ ಡಾಕ್ಟರ್ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ. ಸೊ ಅವ್ರಿಗೋಸ್ಕರ ನಾನು ಎಣ್ಣೆ ಹಾಕದೆ ಟೇಸ್ಟಲ್ಲಿ ಒಂಚೂರು ಚೇಂಜ್ ಆಗದೆ ಇರೋ ಥರ ಸಖತ್ ಸೂಪರ್ ಆಗಿರುವಂಥ manchurian recipe ತೊಗೊಂಡು ಬಂದಿದ್ದೀನಿ. ಅದನ್ನು ಹೇಗೆ ಮಾಡೋದಂತ ನೋಡೋಣ. ಅದಕ್ಕಿಂತ ಮುಂಚೆ ನಿಮ್ಮೆಲ್ರಿಗೂ ನನ್ನ ಚಾನಲ್ ಝೀರೋ ಆಯಿಲ್ ಕುಕ್ಕಿಂಗಿಗೆ ಸ್ವಾಗತ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಡೆ ತನಕ ನೋಡಿ. ಇದರಲ್ಲಿ ಯೂಸ್ ಮಾಡಿರೋ ಇಂಗ್ರೀಡಿಯೆಂಟ್ ಬಂದು ತುಂಬ ಸ್ಪೆಷಲ್. ಅದು ಯಾವುದಪ್ಪ ಅಂತಂದರೆ pumpkin, ಕುಂಬಳಕಾಯಿ ಅಂತ ಕರಿತೀವಲ್ಲ ಅದು. ಎಸ್, ನಾನಿಲ್ಲಿ ಗೋಬಿಯನ್ನು ಜಾಸ್ತಿ ಬಳಸದೆ ಕುಂಬಳಕಾಯಿನ ಜಾಸ್ತಿ ಬಳಸಿ ಮಾಡಿರುವಂಥ ಈ ಒಂದು ಬ್ಯೂಟಿಫುಲ್ ಯಮ್ಮಿ ರೆಸಿಪಿ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರಿಗೆ ಎಲ್ರಿಗೂ ತುಂಬಾ ಒಳ್ಳೆಯದು. ಸೊ ನಾನಿಲ್ಲಿ ಒಂದು 250 ಗ್ರಾಮಷ್ಟು pumpkin ನ ತೊಗೊಂಡಿದ್ದೀನಿ. ಅದ್ರ ಮೇಲಿನ ಸ್ಕಿನ್ ತೆಗೆದು ನೀಟಾಗಿ ಅದನ್ನು ತುರ್ಕೊಂಡಿದ್ದೀನಿ. ಅದ್ರ ಜೊತೆ ಒಂದು ಹಾಫ್ ಕಪ್ ಆಗುವಷ್ಟು ಕಾಲಿಫ್ಲವರ್ ಅಂತ ಏನು ಕರಿತೀವಲ್ಲ ಅದನ್ನು ತೊಗೊಂಡು ಕೂಡ ಅದನ್ನು ನೀಟಾಗಿ ತುರ್ಕೊಂಡಿದ್ದೀನಿ. ನೀವು ತುರ್ಕೋಬೋದು, ಇಲ್ಲ ಚಿಕ್ಕ ಚಿಕ್ಕದಾಗಾದರೂ ಕಟ್ ಮಾಡ್ಕೋಬೋದು. ಇಲ್ಲಿ ರೆಡ್ ಕಲರ್ ಬರಲಿ ಅನ್ನೋಕ್ಕೋಸ್ಕರ ನಾನಿಲ್ಲಿ ಏನು ಮಾಡಿದ್ದೀನಿ ಅಂತಂದರೆ ಒಂದು 1/4 ಕಪ್ಪಷ್ಟು ನಾನಿಲ್ಲಿ ಬೀಟ್ರೂಟ್ನ ತುರಿದು ಹಾಕ್ಕೊಂಡಿದ್ದೀನಿ. ಇನ್ನು ಅದಕ್ಕೆ ರುಚಿ ಕೊಡೋಕ್ಕೋಸ್ಕರ ಇಲ್ಲಿ ಆವಾಗಲೇ ಕುಟ್ಟಿರುವಂಥ ಧನಿಯಾ ಕಾಳು ಮತ್ತು ಕಾಳು ಮೆಣಸನ್ನು ಹಾಕ್ಕೊಂಡು ಸ್ವಲ್ಪ ಜೀರಿಗೆ, ಅರಿಶಿನ, ಕಾಳು ಮೆಣಸಿನ ಪುಡಿ, ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ನಾನಿಲ್ಲಿ ಕಲಿಸ್ತಾ ಇದ್ದೀನಿ. ಸೊ ನಿಮಗೆ ಸಾಫ್ಟ್ನೆಸ್ ಬೇಡ, ತುಂಬ ಕ್ರಿಸ್ಪಿ ಬೇಕು ಅಂದರೆ ನೀವು pumpkin ನು ಮತ್ತು ಕಾಲಿಫ್ಲವರು ಬೀಟ್ರೂಟಲ್ಲಿರೋ ನೀರನ್ನು ಎಕ್ಸ್ಟ್ರಾಕ್ಟ್ ಮಾಡ್ಕೋಬೋದು. ಸೊ ನಾನು ಸ್ವಲ್ಪ ಸಾಫ್ಟ್ ಇರಲಿ ಅನ್ನೋ ರೀಸನ್ಗೆ ನಾನು ಅದನ್ನು ಹಾಗೆ ಬಿಟ್ಟಿದ್ದೀನಿ. ಸೊ ಬೈಂಡಿಂಗೋಸ್ಕರ ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ 6 ಟೇಬಲ್ ಸ್ಪೂನ್ ಅಂದರೆ ಆಲ್ಮೋಸ್ಟ್ ಒಂದು ಕಪ್ಪಷ್ಟು ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಅಕ್ಕಿ ಹಿಟ್ಟನ್ನು ನಾನು ಯೂಸ್ ಮಾಡ್ಕೊತಾ ಇದ್ದೀನಿ. ಸೊ ನಿಮಗೆ ಅಕ್ಕಿ ಹಿಟ್ಟು ಬೇಡ ಅಂತ ಅಂದರೆ ನೀವು ಬೇಸನ್ ಹಿಟ್ಟು ಅಥವಾ ಕಡಲೆ ಹಿಟ್ಟು ಅಂತ ಏನಂತೀವಲ್ಲ ಅದನ್ನು ಕೂಡ ಇದು ಮಾಡ್ಕೋಬೋದು. ಸೊ ಚೆನ್ನಾಗಿ ನೀರನ್ನು ನೀವು ಹಿಂಡಿ ತೆಗೆದ್ರೆ ಏನಾಗುತ್ತೆ ಅಂದರೆ ಆಲ್ಮೋಸ್ಟ್ ಅದು ಕ್ರಿಸ್ಪಿನೇ ಬರುತ್ತೆ. ಸೊ ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ ವೀಡಿಯೋದಲ್ಲಿ, ಆ ಥರ ನೀವು ಬೇಕಾದರೆ ಗುಂಡು ಗುಂಡಾಗಿ ಮಾಡಿಕೊಂಡು ಏರ್ ಫ್ರೈ ಕೂಡ ಮಾಡ್ಕೋಬೋದು, ತವಾ ಫ್ರೈ ಕೂಡ ಮಾಡ್ಕೋಬೋದು. ಇಲ್ಲ ನನಗೆ ರೌಂಡ್ ರೌಂಡ್ ಶೇಪ್ ಬೇಡ ಅನ್ನೋರು ಈ ಥರ ನನ್ನ ಥರ ತಟ್ಟೆಯಲ್ಲಿ ಈ ಕೇಕು ಅಥವಾ ತಟ್ಟೆ ಇಡ್ಲಿ ಮಾಡೋಕ್ಕೆ ಯಾವ ಥರ ಮಾಡ್ಕೊತೀವೋ ಆ ಥರ ನೀಟಾಗಿ ಇದನ್ನು ಪ್ರೆಸ್ ಮಾಡಿಕೊಂಡು ಒಂದು 25 to 30 minutes ನೀವು ಇದನ್ನು ಸ್ಟೀಮ್ ಮಾಡ್ಕೋಬೇಕಾಗತ್ತೆ. ಸೊ ರೌಂಡ್ ರೌಂಡಾಗಿ ಕೂಡ ಮಾಡ್ಕೋಬೋದು, ಆರಾಮಾಗಿ ಬರುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ಇಲ್ಲ ಈ ಥರ ಸ್ಟೀಮ್ ಕೂಡ ಮಾಡಿಕೊಂಡ್ರೆ ಮಕ್ಕಳಿಗೆ ನೀವು ಹಾಗೆ ಕಟ್ ಮಾಡಿ ಕೊಡ್ಬೋದು. ಅಂದರೆ ಸಾಸ್ ಗೀಸ್ ಏನೂ ಹಾಕ್ದೇ ನೀಟಾಗಿ ಕೂಡ ಅವ್ರಿಗೆ ಕೊಟ್ಟಾಗ ತುಂಬ ಹೆಲ್ದಿಯಾಗಿರುವಂಥ ಒಂದು ಫುಡ್ ಕೂಡ ಅವರ ದೇಹನ ಸೇರುತ್ತೆ. ಸೊ 20 ಮಿನಿಟ್ಸ್ ಆದ ತಕ್ಷಣ ಅದು ಈ ಥರ ಫುಲ್ ಕುಕ್ ಆಗಿರುತ್ತೆ. ಸೊ ಒಂದು ಸ್ವಲ್ಪ ಬೀಟ್ರೂಟ್ ಜಾಸ್ತಿಯಾಗಿ ಇದನ್ನಾಗಿ ರೆಡ್ ಕಲರ್ ಬಂದಿದೆ, ಒಂದು ಸ್ವಲ್ಪ ಮೈಲ್ಡ್ ಆಗಿದೆ. ಸೊ ನೋಡಿ, ಈ ಥರ ತಣ್ಣಗಾದಮೇಲೆ ಫುಲ್ ಅದನ್ನು ನಿಮಗೆ ಯಾವ ಶೇಪ್ ಬೇಕೋ, ಎಷ್ಟು ಸೈಜಲ್ಲಿ ಬೇಕೋ ನೀವು ಅದನ್ನು ಆ ರೀತಿಯಾಗಿ ಕಟ್ ಮಾಡ್ಕೋಬೋದು. ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಫುಲ್ ಸಾಫ್ಟ್ ಇರುತ್ತೆ. ಸ್ಟೇಜಲ್ಲಿ ಕೂಡ ನೀವು ಏರ್ ಫ್ರೈ ಮಾಡಿಕೊಂಡು, ತವಾ ಫ್ರೈ ಮಾಡಿಕೊಂಡು ಕ್ರಿಸ್ಪಿ ಮಾಡ್ಕೋಬೋದು, ಇಲ್ಲ ನಂತರನೇ ಸಾಫ್ಟ್ ಕೂಡ ಇಟ್ಕೋಬೋದು. ಇನ್ನೊಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಅದಕ್ಕೆ ಒಂದು ಕಾಲು ಭಾಗದಷ್ಟು ನೀರನ್ನು ಹಾಕ್ಕೊಂಡು ಬೀಟ್ರೂಟ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ಸೊ ಬೀಟ್ರೂಟ್ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರುವಂಥ ಒಂದು 4ರಿಂದ 5 ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊಳ್ಳಿ. ಸೊ ಅದು ಕೂಡ ಚೆನ್ನಾಗಿ ಬೆಂದ ಮೇಲೆ ಏನು ಮಾಡಬೇಕಪ್ಪ ಅಂದರೆ ಕ್ಯಾಪ್ಸಿಕಮ್ಮು, ಈರುಳ್ಳಿ ನೀವು ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ನಿಮ್ಗೆ ಯಾವ ಥರ ಬೇಕೋ ನೀವು ಆ ಥರ ಸಾಸ್ನ ರೆಡಿ ಮಾಡ್ಕೋಬೋದು. ಇಲ್ಲ ನನಗೆ ಸಾಸ್ ಬೇಡ ಅಂದರೆ ನಾನು ಪ್ರೀವಿಯಸ್ ಸ್ಟೀಮ್ ಮಾಡಿರೋ ಇದನ್ನು ತೋರಿಸಿದ್ನಲ್ಲ, ಅದನ್ನು ನೀವು ಕೂಡ ಹಾಗೆ ಚಟ್ನಿ ಅಥವಾ ಕೆಚಪ್ ಜೊತೆ ಕೂಡ ತಿನ್ಬೋದು. ಸಖತ್ ಟೇಸ್ಟಿಯಾಗಿರುತ್ತೆ. ಮಕ್ಕಳ ಲಂಚ್ ಬಾಕ್ಸಿಗೂ ಕೂಡ ನೀವು ಆರಾಮಾಗಿ ಅದನ್ನು ಕೊಡ್ಬೋದು. ಸೊ ಇವುಗಳದ್ದೆಲ್ಲ ಹಸಿ ವಾಸನೆ ಹೋದ್ಮೇಲೆ ಮಿಕ್ಸ್ಡ್ ಸಾಸಸ್, ಇಲ್ಲಿ ಚಿಲ್ಲಿ ಸಾಸು, ಸೋಯಾ ಸಾಸ್ ಮತ್ತು ಟೊಮ್ಯಾಟೊ ಕೆಚಪ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲನೂ ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡ್ಮೇಲೆ ಸೊ ಸ್ವಲ್ಪ ಅಕ್ಕಿ ಹಿಟ್ಟಿಗೆ ನೀರನ್ನ ಹಾಕ್ಕೊಂಡು ಕಲಿಸ್ಕೊಂಡು ನಾನು ಅದನ್ನ ಮಿಕ್ಸ್ ಮಾಡಿ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಸೊ ಅಕ್ಕಿ ಹಿಟ್ಟು ಬೇಡ ಅನ್ನೋರು ಕಾರ್ನ್ ಫ್ಲೋರು, ಬೇಸನ್ ಹಿಟ್ಟು, ಜೋಳದ ಹಿಟ್ಟು, ರಾಗಿ ಹಿಟ್ಟು, ಗೋಧಿ ಹಿಟ್ಟು ಯಾವ್ದು ಬೇಕಾದರೂ ನೀವು ಯೂಸ್ ಮಾಡ್ಬೋದು, ಸೇಮ್ ಟೇಸ್ಟೇ ಬರುತ್ತೆ. ಇನ್ನೊಂಚೂರು ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕುದಿಸ್ಕೊಂಡು ಸ್ವಲ್ಪ ಸಾಸ್ ಕನ್ಸಿಸ್ಟೆನ್ಸಿಗೆ ತೊಗೊಂಡು ಬಂದು ಆಲ್ರೆಡಿ ಬೇಯಿಸಿಟ್ಕೊಂಡಿರುವಂಥ pumpkin ಇದನ್ನೇನಿರುತ್ತಲ್ಲ ಅದನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಈ ಥರ ಮಿಕ್ಸ್ ಮಾಡಿದಾಗ ಏನಾಗುತ್ತೆ ಅಂದರೆ ಫುಲ್ ಸಖತ್ತಾಗಿ ರೆಡ್ ಕಲರಲ್ಲಿ ಬರುತ್ತೆ. ಇದೊಂದು ಸ್ವಲ್ಪ ಸಾಫ್ಟಾಗಿರುತ್ತೆ. ನಾನು ಆಲ್ರೆಡಿ ಹೇಳ್ದಂಗೆ ಕ್ರಿಸ್ಪಿ ಬೇಕಾದರೆ ನೀವು ಏರ್ ಫ್ರೈ ಇಲ್ಲ ತವಾ ಫ್ರೈ ಮಾಡ್ಕೋಬೋದು, ಎಣ್ಣೆ ಇಲ್ದೇ ಮಾಡ್ಕೋಬೋದು. ಸಖತ್ ಟೇಸ್ಟಿಯಾಗಿರುತ್ತೆ. ಆಮೇಲೆ ತುಂಬ ಕ್ವಿಕ್ಕಾಗಿಯೂ ಕೂಡ ಮಾಡ್ಕೋಬೋದು. ಮಕ್ಕಳ ಲಂಚ್ ಬಾಕ್ಸ್ಗೆ ಅಥವಾ ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಎಲ್ಲ ಪಾಟ್ಲಕ್ಕಲ್ಲಿ ಹೆಲ್ದಿಯಾಗಿರೋ ರೆಸಿಪಿಗಳನ್ನ ನೀವು ಇಡಬೇಕು ಅಂದಾಗ ಇದು ಸಖತ್ತಾಗಿರುವಂಥ ನಂಬರ್ 1 ಪೊಸಿಷನಿಗೆ ಬರುತ್ತೆ. ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರೆಯೋಕ್ಕೆ ಹೋಗಬೇಡಿ. ಸೊ ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿವರೆಗೂ take care, love you all and don't forget to support me.